ಲಕ್ಷಾಂತರ ಬೆಲೆ ಬಾಳುವ ಆಸ್ತಿಗಳನ್ನು ಇತ್ತೀಚೆಗೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಒಬ್ಬರ ಆಸ್ತಿಯನ್ನ ಇನ್ನೊಬ್ಬರು ಮಾರಾಟ ಮಾಡುತ್ತಿರುವುದು ಸಾಕಷ್ಟು ಕಡೆಗಳಲ್ಲಿ ಗಮನಕ್ಕೆ ಬಂದಿದೆ. ನೀವು ಕಷ್ಟಪಟ್ಟು ದುಡಿದು ಖರೀದಿಸಿದ ಆಸ್ತಿ ಹಾಗೂ ಪಿತ್ರಾರ್ಜಿತವಾಗಿ ಬಂದಿರುವ ಆಸ್ತಿ ಹಾಗೂ ಇತ್ತೀಚೆಗೆ ಯಾವುದು ಕಾರಣಕ್ಕೆ ನಿಮ್ಮ ಹೆಸರಿಗೆ ಬಂದಿರುವ ಆಸ್ತಿಯು ಜೀವನ ಪರ್ಯಂತವಾಗಿ ನಿಮ್ಮ ಆಸ್ತಿಯು ನಿಮ್ಮದೇ ಆಗಿ ಶಾಶ್ವತವಾಗಿ ಸುರಕ್ಷಿತವಾಗಿ ಇರಬೇಕು ಅಂದರೆ ತಪ್ಪದೇ ಈ 5 ದಾಖಲೆಗಳು ನಿಮ್ಮ ಬಳಿ ಇರಲೇಬೇಕು. ಇಲ್ಲಾಂದರೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಹೇಳಿದಂತೆ ಕೇವಲ ಜಮೀನಿನ ಪಹಣಿಯಲ್ಲಿ ಅಥವಾ ಮನೆಯ ತೆರಿಗೆ ಪಾವತಿಯ ರಶೀದಿಯಲ್ಲಿ ಹೆಸರು ಇದ್ರೆ ಆಸ್ತಿಯ ನಿಜವಾದ ಮಾಲೀಕತ್ವನಾಗಲು ಸಾಧ್ಯವಿಲ್ಲ ಎಂದು ತೀರ್ಪು ನೀಡುವ ಮೂಲಕ ದೇಶದ ಎಲ್ಲ ಆಸ್ತಿ ಮಾಲೀಕರಿಗೆ ಬಿಗ್ ಶಾಕ್ ನೀಡಿದೆ. ಅದಕ್ಕಾಗಿ ನಿಮ್ಮ ಆಸ್ತಿಯು ನಿಮ್ಮದೇ ಆಗಿ ಶಾಶ್ವತವಾಗಿ ಇರಬೇಕು ಅಂದರೆ ಕಡ್ಡಾಯವಾಗಿ ನಿಮ್ಮ ಆಸ್ತಿಯ ಈ 5 ದಾಖಲೆಗಳು ನಿಮ್ಮ ಬಳಿ ಇರಲೇಬೇಕು. ನೀವು ಯಾವುದೇ ಆಸ್ತಿಯನ್ನ ಮನೆ ಅಥವಾ plot ಅಥವಾ ಜಮೀನು ಯಾವುದೇ ಆಸ್ತಿಯನ್ನ ಖರೀದಿಸುವಾಗಲೂ ಸಹ ಈ 5 ದಾಖಲೆಗಳನ್ನು ಕೇಳಿ ಪಡೆದುಕೊಳ್ಳಿ. ಈಗಾಗಲೇ ನೀವು ಆಸ್ತಿಯನ್ನ ಹೊಂದಿರುವ ಆಸ್ತಿಯ ಮಾಲೀಕರಾಗಿದ್ದರೆ ತಪ್ಪದೆ ಈ 5 ದಾಖಲೆಗಳು ನಿಮ್ಮ ಬಳಿ ಇಲ್ಲದೇ ಇದ್ದರೆ ನಿಮ್ಮ ಆಸ್ತಿಯ ಆ 5 ದಾಖಲೆಗಳಲ್ಲಿ ಯಾವುದು ಕಡಿಮೆ ಇದೆ ಅಥವಾ ಯಾವುದು ದಾಖಲೆ ಇಲ್ಲ ಅಂದರೆ ಅರ್ಜಿ ಸಲ್ಲಿಸಿ ಪಡೆದುಕೊಳ್ಳಿ. ಇಲ್ಲಾಂದರೆ ನಿಮ್ಮ ಆಸ್ತಿಯು ಮತ್ತೊಬ್ಬರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಮಾರಾಟ ಮಾಡಬಹುದಾದ ಸಾಧ್ಯತೆಗಳು ಕೂಡ ಇರಬಹುದು. ಹಾಗಿದ್ರೆ ನಮ್ಮ ಆಸ್ತಿಯು ಜೀವನ ಪರ್ಯಂತ ಸುರಕ್ಷಿತವಾಗಿರಲು ತಪ್ಪದೆ ನಮ್ಮ ಬಳಿ ಇರಬೇಕಾದ ಆ 5 ದಾಖಲೆಗಳು ಯಾವ್ಯಾವು ಅನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೂ ನೀವು ಕೂಡ ಯಾವುದೇ ಹೊಸ ಆಸ್ತಿಯನ್ನು ಖರೀದಿಸುವ ಪ್ಲ್ಯಾನ್ನಲ್ಲಿದ್ದರೆ ಅಥವಾ ಈಗಾಗಲೇ ಆಸ್ತಿಯನ್ನು ಖರೀದಿ ಮಾಡಿದರೆ, ಮನೆ ಅಥವಾ plot ಅಥವಾ ಜಾಗ ಅಥವಾ ಜಮೀನು ಹೀಗೆ ಯಾವುದೇ ಆಸ್ತಿಯನ್ನು ಈಗಾಗಲೇ ಖರೀದಿ ಮಾಡಿದರೆ ಅಥವಾ ಪಿತ್ರಾರ್ಜಿತವಾಗಿ ಅಥವಾ ಪೌತಿ ಖಾತೆಯಾಗಿ ಅಥವಾ ವಿಭಾಗವಾಗಿ ಅಥವಾ ದಾನವಾಗಿ ಅಥವಾ ಯಾವುದೋ ಕಾರಣಕ್ಕೆ ನಿಮಗೆ ಬಂದಿದ್ದರೆ ಆ ಆಸ್ತಿಯ ಮಾಲೀಕತ್ವವನ್ನು ನೀವು ಶಾಶ್ವತವಾಗಿ ಹೊಂದಬೇಕಾದರೆ ಯಾವೆಲ್ಲ ದಾಖಲೆಗಳನ್ನು ಇಟ್ಕೊಳ್ಳಬೇಕು ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಮನೆ ಅಥವಾ ಭೂಮಿಯನ್ನು ಖರೀದಿಸುವುದನ್ನು ಪರಿಗಣಿಸುತ್ತಿದ್ದರೆ ದೊಡ್ಡ ಅಪಾಯವೆಂದರೆ ನಕಲಿ ಬಿಲ್ಡರ್ ಅಥವಾ ಸುಳ್ಳು ಬೆಲೆಯಲ್ಲ, ಬದಲಿಗೆ ಹಕ್ಕು ವಿವಾದ. ಭಾರತದಲ್ಲಿ ಸುಮಾರು 66% ಸಿವಿಲ್ ಪ್ರಕರಣಗಳು ಆಸ್ತಿಗೆ ಸಂಬಂಧಿಸಿವೆ ಮತ್ತು ಕೆಲವೊಮ್ಮೆ ಈ ವಿಧಾನಗಳು ಕೊಲೆಯಂಥ ಅಪರಾಧಗಳಿಗೆ ಕಾರಣವಾಗುತ್ತವೆ. ಸಣ್ಣ ನಿರ್ಲಕ್ಷ್ಯವು ನಿಮ್ಮನ್ನ 10ರಿಂದ 20 ವರ್ಷಗಳ ಕಾಲ ನ್ಯಾಯಾಲಯಕ್ಕೆ ಕರೆದೊಯ್ಯಬಹುದು. ಆದ್ದರಿಂದ ಯಾವುದೇ ಆಸ್ತಿ ವ್ಯವಹಾರವನ್ನು ಅಂತಿಮಗೊಳಿಸುವ ಮೊದಲು ಶೀರ್ಷಿಕೆ ಕ್ಲಿಯರೆನ್ಸ್ ಅಥವಾ ಮಾಲೀಕತ್ವದ ಪರಿಶೀಲನೆ ಅತ್ಯಗತ್ಯ. ಇದರರ್ಥ ಆಸ್ತಿಯ ಮೇಲೆ ಯಾವುದೇ ಸಾಲಗಳು, ತೆರಿಗೆ ಬಾಕಿಗಳು, ನ್ಯಾಯಾಲಯದ ಪ್ರಕರಣಗಳು ಅಥವಾ ಸುಳ್ಳು ಹಕ್ಕುಗಳು ಇರಬಾರದು.
ನೀವು ಈ 5 ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸಿದರೆ ನಿಮ್ಮ ಆಸ್ತಿ ಜೀವನ ಪರ್ಯಂತ ಸುರಕ್ಷಿತವಾಗಿರುತ್ತದೆ. ಮೊದಲನೆಯದು ಮಾರಾಟ ಪತ್ರ. ಮಾರಾಟ ಪತ್ರವು ಮಾರಾಟದ ನಿರ್ಣಾಯಕ ಪುರಾವೆಯಾಗಿದೆ. ಈ ದಾಖಲೆಯು ಮಾಲೀಕತ್ವವನ್ನು ಯಾರಿಗೆ ವರ್ಗಾಯಿಸಲಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಹಕ್ಕುಪತ್ರವನ್ನು ನೋಂದಾಯಿಸದಿದ್ದರೆ ಆಸ್ತಿಗೆ ಯಾವುದೇ ಕಾನೂನುಬದ್ಧ ಹಕ್ಕು ರಚಿಸಲಾಗುವುದಿಲ್ಲ. ಪರಿಶೀಲಿಸುವುದು ಹೇಗೆ? ನಿಮ್ಮ ರಾಜ್ಯದ ಸಬ್ ರಿಜಿಸ್ಟ್ರಾರ್ ಕಚೇರಿ ಅಥವಾ igrssup.gov.in ಅಂತ ಆನ್ಲೈನ್ ಪೋರ್ಟಲ್ಗೆ ಭೇಟಿ ನೀಡುವ ಮೂಲಕ ನೋಂದಾಯಿತ ಪ್ರತಿಯನ್ನು ಪರಿಶೀಲಿಸಿ. ಅಲ್ಲದೆ ಶೀರ್ಷಿಕೆಯ ಸರಪಳಿಯನ್ನು, ಅಂದರೆ ಕಳೆದ 30ರಿಂದ 60 ವರ್ಷಗಳ ಮಾಲೀಕತ್ವದ ಇತಿಹಾಸವನ್ನು ಪರಿಶೀಲಿಸಿ. ಎರಡನೆಯದು ಎನ್ಕಂಬರೆನ್ಸ್ ಪ್ರಮಾಣಪತ್ರ, ಕನಿಷ್ಠ 30 ವರ್ಷ ಹಳೆಯದು. ಆಸ್ತಿಯ ಮೇಲೆ ಯಾವುದೇ ಸಾಲಗಳು, ಅಡಮಾನಗಳು, ತೆರಿಗೆ ಬಾಕಿಗಳು ಅಥವಾ ನ್ಯಾಯಾಲಯದ ಆದೇಶಗಳಿವೆಯೇ ಎಂದು ಇಸಿ ಸೂಚಿಸುತ್ತದೆ. ಪ್ರಮಾಣಪತ್ರ ಹಳೆಯದಾಗಿದ್ದರೆ ಅದು ಹೆಚ್ಚಿನ ರಕ್ಷಣೆ ನೀಡುತ್ತದೆ. ಪರಿಶೀಲಿಸುವುದು ಹೇಗೆ? 100ರಿಂದ 500 ರೂಪಾಯಿ ಶುಲ್ಕವನ್ನು ಪಾವತಿಸುವ ಮೂಲಕ ನಿಮ್ಮ ರಾಜ್ಯದ ಕಂದಾಯ ಪೋರ್ಟಲ್ನಲ್ಲಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ. ಯಾವುದೇ ನಮೂದುಗಳು ಕಾಣಿಸಿಕೊಂಡ್ರೆ ಮೊದಲು ಅವುಗಳನ್ನು ತೆರವುಗೊಳಿಸಿ. ಮೂರನೆಯದು ಖಾತಾ ಅಥವಾ ಜಮಾಬಂದಿ ಅಥವಾ 7/12 ಸಾರ. ಇವು ನಿಜವಾದ ಮಾಲೀಕರು, ಭೂಮಿಯ ವಿಸ್ತೀರ್ಣ ಮತ್ತು ಅದು ಕೃಷಿ ಅಥವಾ ಕೃಷಿಯೇತರ ವರ್ಗದ ಅಡಿಯಲ್ಲಿ ಬರುತ್ತದೆಯೇ ಎಂಬುದನ್ನು ಬಹಿರಂಗಪಡಿಸುವ ಭೂ ಕಂದಾಯ ದಾಖಲೆಗಳಾಗಿವೆ. ಪರಿಶೀಲಿಸುವುದು ಹೇಗೆ? ರಾಜ್ಯದ ಭೂ ದಾಖಲೆಗಳ ಪೋರ್ಟಲ್ಗೆ ಭೇಟಿ ನೀಡಿ ಮತ್ತು ಅದನ್ನು ಉಚಿತವಾಗಿ ಡೌನ್ಲೋಡ್ ಮಾಡಿ. ಅಲ್ಲದೆ ರೂಪಾಂತರ ನವೀಕರಣಗಳಿಗಾಗಿ ಪರಿಶೀಲಿಸಲು ಮರೆಯದಿರಿ. ನಾಲ್ಕನೆಯದು ರೂಪಾಂತರ ನಮೂದು. ಇದು ರೂಪಾಂತರದ ಅಧಿಕೃತ ದಾಖಲೆ, ಅಂದರೆ ಹೆಸರು ವರ್ಗಾವಣೆ. ಆಸ್ತಿಯನ್ನು ಮಾರಾಟ ಮಾಡಿದಾಗಲೆಲ್ಲ ಹೊಸ ಹೆಸರನ್ನು ಕಂದಾಯ ಇಲಾಖೆಯೊಂದಿಗೆ ನವೀಕರಿಸಬೇಕು. ಪರಿಶೀಲಿಸುವುದು ಹೇಗೆ? ಸ್ಥಳೀಯ ತಹಸೀಲ್ ಅಥವಾ ಪುರಸಭೆ ಕಚೇರಿಯಲ್ಲಿ ಪರಿಶೀಲಿಸಿ. ಯಾವುದೇ ರೂಪಾಂತರವಿಲ್ಲದಿದ್ದರೆ ಆಸ್ತಿ ತೆರಿಗೆಯನ್ನು ಹಿಂದಿನ ಮಾಲೀಕರ ಹೆಸರಿಗೆ ಇನ್ನೂ ಜಮಾ ಮಾಡಲಾಗುತ್ತದೆ. ಇದು ನಂತರ ವಿವಾದಗಳಿಗೆ ಕಾರಣವಾಗಬಹುದು. ಐದನೆಯದು ಆಕ್ಯುಪೆನ್ಸಿ ಪ್ರಮಾಣಪತ್ರ ಅಥವಾ ಪೂರ್ಣಗೊಳಿಸುವಿಕೆಯ ಪ್ರಮಾಣಪತ್ರ. ನೀವು plot ಅಥವಾ ಅಪಾರ್ಟ್ಮೆಂಟನ್ನು ಖರೀದಿಸುತ್ತಿದ್ದರೆ ಇದು ಅತ್ಯಂತ ಮುಖ್ಯವಾದ ದಾಖಲೆಯಾಗಿದೆ. ಕಟ್ಟಡವು ಸಂಪೂರ್ಣವಾಗಿ ಕಾನೂನುಬದ್ಧವಾಗಿದೆ ಮತ್ತು ನಿರ್ಮಾಣವನ್ನು ಸ್ಥಳೀಯ ಪ್ರಾಧಿಕಾರವು ಅನುಮೋದಿಸಿದೆ ಎಂಬುದಕ್ಕೆ OC ಅಥವಾ CC ಪುರಾವೆಯಾಗಿದೆ. ಪರಿಶೀಲಿಸುವುದು ಹೇಗೆ? ಬಿಲ್ಡರ್ ಅಥವಾ BMC ಅಥವಾ MCDನಂಥ ಸ್ಥಳೀಯ ಪುರಸಭೆಯೊಂದಿಗೆ ಅದನ್ನು ಪರಿಶೀಲಿಸಿ. ರೇರಾ ಯೋಜನೆಗಳಲ್ಲಿ ಈ ದಾಖಲೆ ಕಡ್ಡಾಯವಾಗಿದೆ ಎಂಬುದನ್ನು ನೆನಪಿನಲ್ಲಿಡಿ. ವಕೀಲರಿಂದ ಹಕ್ಕುಪತ್ರದ ಹುಡುಕಾಟ ಮಾಡಿಸಿ. ನೀವೇ ನಡೆಸುವ ಬದಲು ನೋಂದಾಯಿತ ಆಸ್ತಿ ವಕೀಲರಿಂದ ಹಕ್ಕುಪತ್ರದ ಹುಡುಕಾಟ ನಡೆಸುವುದು ಸುರಕ್ಷಿತ ಮಾರ್ಗವಾಗಿದೆ. ವಕೀಲರು 30ರಿಂದ 60 ವರ್ಷಗಳಲ್ಲಿ ದಾಖಲೆಗಳು, ವೃತ್ತಪತ್ರಿಕೆ ಸೂಚನೆಗಳು, ನ್ಯಾಯಾಲಯದ ಪ್ರಕರಣಗಳು ಮತ್ತು ಸಾಲದ ನಮೂದುಗಳನ್ನು ಅಡ್ಡ ಪರಿಶೀಲಿಸುತ್ತಾರೆ. ಈ ಪ್ರಕ್ರಿಯೆಯು ಪೂರ್ಣಗೊಂಡ ನಂತರ ನಿಮ್ಮ ಆಸ್ತಿಯನ್ನು ಸಂಪೂರ್ಣವಾಗಿ ಕಾನೂನುಬದ್ಧ ಮತ್ತು ವಿವಾದ ಮುಕ್ತವೆಂದು ಪರಿಗಣಿಸಲಾಗುತ್ತದೆ.